ಗಂಭೀರ್ ಬಂದ ಕೂಡಲೇ ಯೌವನದಲ್ಲೇ ನಾಶವಾಯಿತು ಈ 3 ದೊಡ್ಡ ಆಟಗಾರರ ಕರಿಯರ್. ಮುರಿದು ಹೋಯಿತು ಮರಳುತ್ತೇವೆ ಎಂಬ ಎಲ್ಲ ಭರವಸೆ. ಇನ್ಮುಂದೆ ಮತ್ತೆಂದಿಗೂ ಕಾಣುವುದಿಲ್ಲ ಟೀಂ ಇಂಡಿಯಾದಲ್ಲಿ. ಕಳೆದ 4 ವರ್ಷಗಳಿಂದ ಟೀಂ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡಲು ಬೇಡುತ್ತಿದ್ದರು. ಆದರೆ ಕೇವಲ ಡೆಬ್ಯೂ ಪಂದ್ಯವನ್ನು ಆಡಿಸಿ ತಂಡದಿಂದಲೇ ಹೊರಗಾಕಲಾಯಿತು. ಈಗಂತೂ ಇವರನ್ನು ಯಾರು ಕೇರ್ ಕೂಡ ಮಾಡುತ್ತಿಲ್ಲ. ಅತ್ಯುತ್ತಮವಾದ ಪ್ರದರ್ಶನ ನೀಡಿದ ನಂತರವೂ ಕೂಡ ಹೀರೋ ಇಂದ ಝೀರೋ ಆದರು ಈ 3 ಯುವ ಸಿಂಹಗಳು. ಹಾಗಾದರೆ ಯಾರು ಈ 3 ಆಟಗಾರರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಟೀಂ ಇಂಡಿಯಾದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, T20 world cup ನ ಟ್ರೋಫಿಯನ್ನು ಗೆದ್ದ ನಂತರ ಈಗ ಭಾರತ ತಂಡ ಸದ್ಯಕ್ಕೆ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಪ್ರವಾಸಕ್ಕಾಗಿ ಸಿದ್ಧತೆಯನ್ನು ಮಾಡುತ್ತಿದೆ. ಈ ಪ್ರವಾಸದಲ್ಲಿ ಭಾರತ ತಂಡ ಶ್ರೀಲಂಕಾ ವಿರುದ್ಧ 3 T20 ಪಂದ್ಯ ಹಾಗೂ 3 ODI ಪಂದ್ಯಗಳ ಸರಣಿಯನ್ನು ಆಡಲಿದೆ. ಆದರೆ ಈ ಬಾರಿಯ ಟೀಂ ಇಂಡಿಯಾದಲ್ಲಿ ದೊಡ್ಡ ಬದಲಾವಣೆ ಏನೆಂದರೆ, ರಾಹುಲ್ ದ್ರಾವಿಡ್ ಅವರ ಕೋಚಿಂಗ್ನ ಅವಧಿ ಮುಕ್ತಾಯಗೊಂಡಿರುವುದರಿಂದ ಈಗ ಭಾರತ ತಂಡದ ಹೊಸ ಹೆಡ್ ಕೋಚ್ ಆಗಿ ನಿಮಗೆಲ್ಲರಿಗೂ ಈಗಾಗಲೇ ತಿಳಿದಿರುವಂತೆ ಗೌತಮ್ ಗಂಭೀರ್ ಅವರನ್ನು ನೇಮಿಸಲಾಗಿದೆ. ಆದರೆ ಸ್ನೇಹಿತರೆ, ಕೋಚ್ ಗೌತಮ್ ಗಂಭೀರ್ ಅವರ ಆಗಮನದಿಂದ ಈ 3 ಆಟಗಾರರ ಕರಿಯರ್ ನಾಶವಾಗಲಿದೆ. ಏಕೆಂದರೆ ಈ ಆಟಗಾರರಿಗೆ ಇನ್ಮುಂದೆ ಟೀಂ ಇಂಡಿಯಾದಲ್ಲಿ ಅವಕಾಶ ಸಿಗುವುದು ಬಹಳ ಕಷ್ಟವಾಗಲಿದೆ. ಹೌದು ಸ್ನೇಹಿತರೆ, ಮೊದಲ ಆಟಗಾರನ ಹೆಸರು T Natarajan. ನಿಮಗೆಲ್ಲರಿಗೂ ಗೊತ್ತಿದ್ದರೆ T Natarajan ಅವರು ಡೆತ್ ಓವರ್ ಸ್ಪೆಷಲಿಸ್ಟ್ ಬೌಲರ್ಗಳ ಲಿಸ್ಟ್ ನಲ್ಲಿ ಬರುತ್ತಾರೆ. T Natarajan ಅವರು ಬೌಲಿಂಗ್ ಮಾಡಲು ಬಂದರೆ ಬ್ಯಾಟ್ಸ್ಮನ್ ಗಳು ಕೂಡ ಒಂದು ರೀತಿ ನಡುಗುತ್ತಿದ್ದರು. ಏಕೆಂದರೆ T Natarajan ಅವರು ಉತ್ತಮವಾದ ಯಾರ್ಕರ್ ಅನ್ನು ಹಾಕುವ ಜೊತೆಗೆ ಅತ್ಯುತ್ತಮವಾದ ಸ್ಲೋವರ್ ಒನ್ ಅನ್ನು ಕೂಡ ಹಾಕುತ್ತಿದ್ದರು ಮತ್ತು ಇವರ ಕರಿಯರ್ನ ಸ್ಟ್ಯಾಟ್ಸ್ ಕೂಡ ಬಹಳ ಉತ್ತಮವಾಗಿದೆ. ಆದರೆ ಈಗ ಟೀಂ ಇಂಡಿಯಾದ ಹೊಸ ಕೋಚ್ ಆಗಿರುವ ಗೌತಮ್ ಗಂಭೀರ್ ಅವರು ಯಾವುದೇ ರೀತಿಯ ಎಕ್ಸ್ಪೆರಿಮೆಂಟ್ ಮಾಡಲು ಸಿದ್ಧವಾಗದಿರುವ ಕಾರಣ ಇವರಿಗೆ ಇನ್ಮುಂದೆ ಟೀಂ ಇಂಡಿಯಾದಲ್ಲಿ ಅವಕಾಶ ಸಿಗುವುದು ಬಹಳ ಕಷ್ಟವಾಗಿದೆ. ಮತ್ತು ಎರಡನೇ ಆಟಗಾರನ ಹೆಸರು Umran Malik. Umran Malik ಅವರು ತಮ್ಮ ಮೊದಲ ಡೆಬ್ಯೂ ಪಂದ್ಯವನ್ನು ಆಡಿದ ನಂತರ ಕ್ರಿಕೆಟ್ ಜಗತ್ತಿನ ಎಲ್ಲರೂ Umran Malik ಅವರು ಟೀಂ ಇಂಡಿಯಾದ ಭವಿಷ್ಯವೆಂದು ಹೇಳುತ್ತಿದ್ದರು. ಏಕೆಂದರೆ ಇವರ 150ಕ್ಕೂ ಹೆಚ್ಚು ವೇಗದ ಬೌಲಿಂಗ್ ಅನ್ನು ನೋಡಿ ಪ್ರತಿಯೊಬ್ಬರೂ ಕೂಡ ಶಾಕ್ ಆಗಿದ್ದರು. ಇದುವರೆಗೆ ಟೀಂ ಇಂಡಿಯಾಗಾಗಿ 8 T20 ಪಂದ್ಯಗಳನ್ನು ಆಡಿರುವ Umran Malik ಅವರು 11 ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಆದರೆ ಅವರ ಎಕಾನಮಿ ರೇಟ್ ಬಹಳ ಕೆಟ್ಟದಾಗಿದ್ದ ಕಾರಣ ಅವರು ಅತ್ಯುತ್ತಮವಾದ ವೇಗದ ಬೌಲಿಂಗ್ ಮಾಡಿದರೂ ಕೂಡ ಅವರನ್ನು ತಂಡದಿಂದ ಹೊರಗಾಕಲಾಯಿತು. ಈಗ ಇದರ ಕಾರಣವೇ ಅವರಿಗೆ Team India ದಲ್ಲಿ ಅವಕಾಶ ಕೊಡುತ್ತಿಲ್ಲ. ಹಾಗೂ ಮೂರನೇ ಆಟಗಾರನ ಹೆಸರು ಪೃಥ್ವಿ ಶಾ. ಪೃಥ್ವಿ ಶಾ ಅವರು ಕೂಡ ಗೌತಮ್ ಗಂಭೀರ್ ಅವರ ಆಗಮನದಿಂದ Team India ದಲ್ಲಿ ಅವಕಾಶ ಪಡೆಯಲು ಸಾಧ್ಯವಿಲ್ಲದ ಆಟಗಾರರ ಲಿಸ್ಟ್ ನಲ್ಲಿ ಬರುತ್ತಾರೆ. ಏಕೆಂದರೆ ಪೃಥ್ವಿ ಶಾ ಅವರ ಕೇರ್ಲೆಸ್ ಹಾಗೂ ಲೇಜಿನೆಸ್ ಮತ್ತು ಅವರ ಪ್ರದರ್ಶನ ಆರಂಭದಿಂದಲೇ ಗೌತಮ್ ಗಂಭೀರ್ ಅವರಿಗೆ ಅಷ್ಟು ಆಕರ್ಷಿತವೆಂದು ಎನಿಸಿಲ್ಲ. ಪೃಥ್ವಿ ಶಾ ಎಷ್ಟೇ ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಆಗಿದ್ದರೂ ಕೂಡ ಅವರು ತಮ್ಮ ಫಿಟ್ನೆಸ್ ಹಾಗೂ ಡಿಸಿಪ್ಲಿನ್ ನ ಮೇಲೆ ಬಹಳ ಕೇರ್ಲೆಸ್ ಆಗಿದ್ದಾರೆ. ಆದ್ದರಿಂದ ಅವರಿಗೆ ಹಲವು ಸಮಯದಿಂದ Team India ದಲ್ಲಿ ಆಡಲು ಅವಕಾಶ ಕೊಟ್ಟಿಲ್ಲ. ಸ್ನೇಹಿತರೆ, ನಿಮ್ಮ ಪ್ರಕಾರ ಮುಂದಿನ ಬರುವ ದಿನಗಳಲ್ಲಾದರೂ ಈ ಆಟಗಾರರಿಗೆ Team India ದಲ್ಲಿ ಆಡಲು ಅವಕಾಶ ಕೊಡಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.